ಹೇ ಗಾಯ್ಸ್, ಅಸ್ಸಲಾಮ್ ಅಲೈಕುಮ್, ನಮಸ್ತೆ ಆ್ಯಂಡ್ ಹಾಯ್. ನೀವೆಲ್ಲರೂ ನೋಡತ್ರಿ ನನ್ನ ಚಾನಲ್ Apna Mustafa vlog. ಮತ್ತು ಹಿಂಗೆ ನೋಡ್ತಾ ಇರ್ರಿ. ಮತ್ತು ಇವತ್ತಿನ ವಿಷಯ ಏನಂದ್ರೆ, ನಾ ಏನು ವೀಡಿಯೋ ಮಾಡದನಂದ್ರೆ ನೀವು ವಿಚಾರ ಮಾಡತ್ತಿರ್ಬೋದು, ರೂಮ್ದಾಗ ಕೂತ ಇವ್ ಏನು ವೀಡಿಯೋ ಮಾಡದನ ಮತ್ತತ್ತ. ಮತ್ತು ಏನೈತಿ ಅಂದ್ರೆ ಏನೈತಿರಲ್ಲ, ಏನು ವಿಚಾರ ಮಾಡಬೇಡ್ರಿ. ಯಾಕಂದ್ರೆ ಇವತ್ತಿಂದ ಸ್ಪೆಷಲ್ ವೀಡಿಯೋ ಐತಿ. ಯಾಕೆ ಸ್ಪೆಷಲ್ ಐತಿಪ್ಪ ಅಂದ್ರೆ ನಿಮ್ಗೆ ಹೇಳ್ದೆ ನೋಡ್ರಿ. ಹೇಳ್ಬೇಕಂದ್ರೆ ನೀವು ಕೇಳ್ಬೇಕು. ನಾ ಏನು ಹೇಳತ್ತನ್ರಲ್ಲ ನೀವು ಕೇಳ್ರಿ. ಏನು ವೀಡಿಯೋ ಮಾಡತ್ತನ್ ಕೇಳ್ರಿ. ಏನು ವಿಡಿಯೋ ಮಾಡತ್ತಂದ್ರೆ, ಒಂದು subscriber ನನಗೆ ಒಂದು gift ಕೊಟ್ಟಾಳ. ಏನು ಕೊಟ್ಟಾರ ಅದು ನಿಮ್ಮ ಮುಂದೆ ಓಪನ್ ಮಾಡತ್ತನ್ರಿ ಈಗ ನಾ. ಬಹುಶಃ ಐತಿ ಅದು ನನಗೆ ಹೊರಗಿಂದ ಅನ್ಸತೈತಿ ಅದು ಐತಿ ಅತ್ತ. ಬಟ್ ಬಟ್ ಏನೈತಿಲ್ಲ ನಿಮಗೂ ತೋರಿಸ್ಬೇಕಿರಲ್ಲ ಏನೈತಿ ಏನಿಲ್ಲ ಅಂತ. ಯಾರು ಕೊಟ್ಟಾರ ಇದ್ರ ಮ್ಯಾಗ ಹೆಸರಂದ್ರು ಇಲ್ರಿ. ಅದಕ್ಕೆ ಏನೈತಿಲ್ಲ ನಿಮ್ಮ ಮುಂದೆ ನಾ ಬಿಚ್ಚಿ ಏನೈತಿ ಒಳಗೆ ತೋರಿಸ್ತೇನೆ ರೀ. ಈ ಏನೈತಿ ನೋಡ್ಬೇಕಂದ್ರೆ ನೀವು ಪೂರಾ ಎಂಡ್ ತನಕ ವಿಡಿಯೋ ನೋಡಿರಿ. ನನ್ನ ಚಾನಲ್ಗೆ ಏನು ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ. ನಡ್ರಿ ಸ್ಟಾರ್ಟ್ ಮಾಡೋಣ. ಏನೈತಿ ಅಂದ್ರೆ gift ನೋಡ್ರಿ ಮೊದಲು ಏನೈತಿ ನೋಡ್ಬೋದು. ಈ ನಮೂನಿ ದೊಡ್ಡ gift ಬಂದೈತ್ರಿ. ಗಿಫ್ಟ್ದಾಗ ಏನೈತಿ, ಯಾರ್ದು ಹೆಸರು ಇಲ್ರಿ ಇದ್ರ ಮ್ಯಾಗ, ಯಾರ್ದೈತಿ ಏನೈತಿ ಯಾಮಲ್ರಿ. ಬಟ್ ನಾ ಮಕ್ಕೊಂದಿನಿ ಮನ್ಯಾಗ ಕೊಟ್ಟು ಹೋಗಿರಿದ, ಯಾರೈತಿ ಯಾರು ಒಬ್ಬ ಹುಡುಗ ಕೊಟ್ಟು ಹೋಗಿರ ಹೋದತ್ತ ಹೇಳ್ರ. ಬಟ್ ಏನೈತಿ ನೋಡ್ತಾನೆ ರೀ, ನೋಡಿ ನಿಮ್ಗೆ ಏನೈತಿ ಏನಿಲ್ಲ ಎಲ್ಲ ಹೇಳ್ತಾನೆ ರೀ. ನೋಡ್ರಿ ಈಗ ಏನೈತಿ ಗಿಫ್ಟ್ದಾಗ ಇದ್ರ ಮ್ಯಾಗ ಬರದ್ದಾರ್ರಿ, for you subs your subscriber ಅಂತ ಕೊಟ್ಟಾರೆ. ಅಂದ್ರೆ ನನ್ನ subscriber ಕೊಟ್ಟಾನ ಯಾಮಲ್ರಿ. ಯಾರೂ ಇನ್ನೂ ಒಂದು ಸಾವಿರ subscriber ಆಗಿಲ್ಲ ರೀ. ಆದ್ರೂ ಒಂದು gift ಬಂದೈತಿ ಅಂದ್ರೆ ನಮ್ಮದು ಗ್ರೇಟ್. ಅದಕ್ಕೆ ಏನೈತಿಲ್ಲ gift ಏನೈತಿ ಒಳಗೆ ನಿಮ್ಗೆ ತೋರಿಸ್ತಾನೆ ನೋಡ್ರಿ. ಗಿಫ್ಟ್ದಾಗ ಏನೈತಿ ಏನಿಲ್ಲ ನೋಡ್ರಿ ನೀವು ವಿಡಿಯೋ. ಗಿಫ್ಟ್ದಾಗ ವೇಗಾ ವೇಗಾ ಅಂತ ಹೆಸರು ಐತ್ರಿ. ವೇಗಾ ಅಂದ್ರೆ ಹೆಲ್ಮೆಟ ರೀ, ಹಂಡ್ರೆಡ್ ಪರ್ಸೆಂಟ್ ಹೆಲ್ಮೆಟ್ ಎಂಥದ್ದೈತಿ ಅದು ನೋಡೋಣ್ರಲ್ಲ. ನೋಡ್ರಿ ಹೆಲ್ಮೆಟ್ ಬಂದೈತ್ರಿ ವೇಗಾ ಕಂಪನಿದ. ನೋಡ್ಬೋದು ನೀವು ಗಿಫ್ಟ್ದಾಗ ಏನೈತಿ ಅಂದ್ರೆ ವೇಗಾದ ಹೆಲ್ಮೆಟ್ ಐತ್ರಿ. ಎಂಥದ್ದು ಹೆಲ್ಮೆಟ್ ಐತಿ ಎಂಥದ್ದಿಲ್ಲ ನಿಮಗೂ ತೋರಿಸ್ತೇನೆ ರೀ ಈಗ ನೋಡ್ರಿ. ನನಗೆ ಅನ್ಸೋ ಮಟ್ಟಿಗೆ ಇದು ಫಸ್ಟ್ ಕ್ಲಾಸ್ ಐತಿ, ಜಬರ್ದಸ್ತ್ ಐತಿ, ಝಕಾಸ್ ಐತಿ. ಮತ್ತು ನೋಡ್ರಿ ವೇಗಾ ಯಾಕೆ ಇದು gift ಕೊಟ್ಟಾರಂದ್ರೆ ನನಗೂ ಈಗ ಅನ್ಸತೈತಿ ರೀ. ಯಾಕಂದ್ರೆ ನಾ ಗಾಡಿ ಮ್ಯಾಗ ಹೋಗ್ತಾನ್ರಲ್ಲ ಹಂಗೆ ಹೋಗಿರ್ತಾನೆ, ಆಲ್ಮೋಸ್ಟ್ ಹೆಲ್ಮೆಟ್ ಹಾಕೊಳಂಗಿಲ್ಲ. ಅತ್ರ ಅದು ವಿಡಿಯೋ ನೋಡಿ ಬಹುಶಃ ಇದು ಹೆಲ್ಮೆಟ್ ಕೊಟ್ಟಿರ್ಬೋದು ನನಗೆ ಅನ್ಸತೈತಿ ರೀ. ಯಾರು ಕೊಟ್ಟಾರ ಸ್ವಲ್ಪ ಕಮೆಂಟ್ ಮಾಡಿರಿ. ಮತ್ತು ಕಮೆಂಟ್ ಮಾಡಿರಿ ಅಂದ್ರೆ ಎಲ್ಲರೂ ನಾ ಕೊಟ್ಟ ನಾ ಕೊಟ್ಟನ ಅಂತ ಮಾಡಬೇಡ್ರಿ. ಯಾರು ಕೊಟ್ಟಾರಲ್ಲ ಅದು ಬರೋಬ್ಬರ ಕಮೆಂಟ್ ಮಾಡಿರಿ ನೀವು, ಯಾರು ಕೊಟ್ಟಾರ ಇದು ಹೆಲ್ಮೆಟ. ಮತ್ತು ಏನೈತಿರಲ್ಲ ಈ ವಿಡಿಯೋ ನೋಡ್ರಿ ಏನೈತಿ ಹೆಲ್ಮೆಟ್ದಾಗ. ಇದು ಹೆಲ್ಮೆಟ್ ಎಂಥದ್ದೈತಿ ನಿಮ್ಗೆ ತೋರಿಸ್ತೇನೆ ರೀ ನಾ ತೆಗೆದ. ಸಾದಾ ಮಾಮೂಲಿ ಐತೋ ಎಂಥದ್ದು ಐತೋ ಎಂಥದ್ದು ಇರಲಿ, gift gift ಸಣ್ಣದಿರಲಿ ದೊಡ್ಡದಿರಲಿ gift gift. ನೋಡ್ರಿ ತೋರಿಸ್ತಾನೆ ಎಂಥದ್ದು ಹೆಲ್ಮೆಟ್ ಐತಿ ಅಂದ್ರೆ ನೋಡ್ರಿ. ಬಬ್ಬ ಖತರ್ನಾಕ್ ಐತಿ.
ನೋಡ್ರಿ, ಈ ಟೈಪ್ ಹೆಲ್ಮೆಟ್ ಐತಿ, ಹೊಸಾದೈತಿ. ನಾ ಏನು ಹಳೇದದು ಬಂದೈತಿ ಆಮೇಲೆ ತನ್ನಿ, ಹೊಸಾದೈತಿ ಹೆಲ್ಮೆಟ ನೋಡ್ಬೋದು. ಈ ಟೈಪ್ ಹೆಲ್ಮೆಟ್ ಬಂದೈತ್ರಿ gift. ಏಹೇ, ಅದರಲ್ಲಿ ರೇಟ್ ಎಷ್ಟೈತಿಪ್ಪ ಈ ಥರದ ರೇಟ್ ಐತಿ, ಬಟ್ ರೇಟ್ ಅದು ಹೇಳೋದು ಬ್ಯಾಡ. ಯಾಕಂದ್ರೆ ಒಂದು gift ಬಂದೈತಿ ಅಂದ್ರೆ ಎಷ್ಟು ರೂಪಾಯಿದು ಇರಲಿ, ಅದು gift gift ಅದು. ಅದಕ್ಕೆ ಏನೈತ್ರಲ್ಲ, ಈ gift ಬಂದೈತಿ, ಯಾರು ಕೊಟ್ಟಾರ ಅವ್ರಿಗೆ thank you very much. ಯಾಕಂದ್ರೆ ನಾನು ಬೈಕ್ ಮ್ಯಾಗ ಹಂಗೆ ಹೋಗ್ತಿರ್ತಾನೆ, ಇನ್ನು ಇದು ಹೆಲ್ಮೆಟ್ ಹಾಕೊಂಡು ವೀಡಿಯೋ ಮಾಡ್ತಾನೆ, ನಿಮ್ಗೆ ಹೆಲ್ಮೆಟ್ ಹಾಕೊಂಡು ವೀಡಿಯೋ ತೋರಿಸ್ತಾನೆ. ಯಾಕಂದ್ರೆ ಬೈಕ್ ಮ್ಯಾಗ ನಾ ಭಾಳ ಹೋಗ್ತಾನೆ, ಟ್ರಾವೆಲ್ ಮಾಡ್ತಾನಲ್ಲ, ಟ್ರಾವೆಲ್ ವೀಡಿಯೋ ಭಾಳ ಹೇಳ್ತಾನೆ, ನಾ ಭಾಳ ಮಾಡ್ತಾನೆ. ಅಥವಾ ಏನು ಎಲ್ಲೆಲ್ಲಿ ಹೋಗ್ತಾನಲ್ಲ ಅಲ್ಲಿ ಹಂಗೆ ಹೋಗಿರ್ತಾನೆ, ಆಲ್ಮೋಸ್ಟ್ ಹೆಲ್ಮೆಟ್ ಹಾಕೊಂಡಿರ್ತಾನೆ ಯಾವಾಗಲೂ, ಆಲ್ಮೋಸ್ಟ್ ಹಂಗೆ ಹೋಗಿರ್ತಾನೆ. ಇನ್ನರಿಂದ ಈ ಹೆಲ್ಮೆಟ ಹಾಕೊಂಡ ಹೋಗ್ತಾನೆ ರೀ. ನಿಮ್ಮ ವಿಡಿಯೋ ಚಲೋ ಅನ್ಸಿರ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ. ಮುಂದಿನ ವಿಡಿಯೋ ನಿಮ್ಗೆ ಮತ್ತೆ ತೋರಿಸ್ತಾನೆ, ನಾಳೆ ಇಲ್ಲಾಂದ್ರೆ ನಾಳೆ ನಾಳ್ದು ಮತ್ತೆ ವಿಡಿಯೋ ಹಾಕ್ತಾನೆ. ಯಾಕಂದ್ರೆ ಇನ್ನೊಂದು ವಾಟರ್ ಫಾಲ್ಸ್ದು ವಿಡಿಯೋ ಹಾಕೋದನ್ನ ಒನ್ ಟೈನಲ್ಲೇ ಹೋಗಿ ಹಾಕ್ತಾನೆ ರೀ. ಚಲೋ ಅನ್ಸಿರ ಈ ವಿಡಿಯೋ. ಮತ್ತು ತುಂಬ thanks ಈ ಹೆಲ್ಮೆಟ್ ಯಾರು ಕೊಟ್ಟಾರೆ ಅವ್ರಿಗೆ. ನನ್ನ ವಿಡಿಯೋಕ್ಕೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ. ನಡ್ರಿ ಹೋಗೋನು, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾನೆ. ನೆಕ್ಸ್ಟ್ ವೀಡಿಯೋದಾಗ ಭೇಟಿ ಆಗೋನು.
Yeah.